ಹಾಗಿದ್ರೆ ಟೆನ್ಷನ್ನೇ ಬಿಟ್ಬಿಡು. ನನ್ನ ಫ್ರೆಂಡ್ ಒಬ್ರು ಸ್ಕೆಚ್ ಆರ್ಟಿಸ್ಟ್ ಇದ್ದಾನೆ.
ನನಗೆ ಒಬ್ಬರು ಬಾಬಾ ಗೊತ್ತು, ಅವರಿಗೆ ಹಿಂದೆ ಆಗಿದ್ದು ಮುಂದೆ ಆಗೋದು ಎಲ್ಲ ಗೊತ್ತಂತೆ.
ಪನ್ನ ಅಂತ.
ನಮ್ಮ ಪನ್ನಾನ ಆವಾಗ ಹೇಗಿದ್ವಿ ಬ್ರೋ? ಆ ತುಂಟುತನ, ಸ್ಕೂಲಿಗೆ ಹೋಗುವಾಗ ಜಗಳ, ಅಪ್ಪ ಅಮ್ಮನ ಬೈಗಳ, ಲೈಫ್ ಹೆಂಗಲ್ಲ ಬ್ರೋ, ನಾವು ಅನ್ಕೊಂಡಿದ್ ಬಿಟ್ಟು ಬೇರೆ ಎಲ್ಲ ಆಗತ್ತೆ.
ಸೀರಿಯಸ್ಲಿ, ಮೂರ್ ದಿನದಿಂದ ನಾನು ನಿನ್ ಜೊತೆನೇ ಇದ್ದು ನಿನ್ನ ಹತ್ರನೇ ಬಂದು ನಿನ್ನ ಹುಡ್ಕೋಕೆ ನಿನ್ನ ಹತ್ರನೇ ಹೆಲ್ಪ್ ಕೇಳ್ತಿದ್ನಾ?
ಅವಳು ಕಮಿಟೆಡ್ ಇದ್ರೆ ಯಾಕೋ ಭಯ ಆಗ್ತಿದೆ ಎಮ್ ಸಿ.
ಬ್ರೋ, ನಮ್ಮ ಹುಡುಗರ ಪ್ರಾಬ್ಲಮ್ ಏನು ಗೊತ್ತಾ ನಮಗೆ? ಒಂದು ಹುಡುಗಿ ಮೇಲೆ ಬೆಟ್ಟದಷ್ಟು ಲವ್ ಇದ್ರು ಹೇಳಕ್ಕೆ ಹೆದರ್ತೀವಿ. ಜಸ್ಟ್ ಚಿಲ್ ಬ್ರೋ, ನೀವು ಒಂದ್ಸತಿ ಕಾಲ್ ಮಾಡಿ. Why fear when M C's here?
ಏನಿಲ್ಲ, ನಮ್ಮ ಪಣ್ಣ ಬದುಕಿದಾಳ ಅಂತೀಯ? ಏನಿಲ್ಲ, ನಮ್ಮ ಪಣ್ಣ ಇನ್ನೂ ಬದುಕಿದಾಳೆ ಅಂತೀಯ?
ಎಮ್ ಸಿ, ಒಂದ್ಸಲ ಇದು ಸುಳ್ಳಂತ ಹೇಳ್ಬಿಡು ಪ್ಲೀಸ್ ಕಣು.